ಎಲ್ರಿಗೂ ನಮಸ್ಕಾರ. ಈ ವ್ಲಾಗ್ ಬಂದು ಫುಲ್ ಅಮ್ಮನ ಮನೇಲೇ ಮಾಡಿರೋಂಥದ್ದು, ನನ್ನ ತವ್ರ ಮನೇಲಿ. ಬೆಳಗ್ಗೆ ಎದ್ದು ಅಮ್ಮ ದನಗಳ ಕೆಲಸ ಆಗಲಿ, ಮನೆ ಕೆಲಸ, ತಿಂಡಿ ಎಲ್ಲ ಮುಗಿಸಿ ತೋಟದ ಹತ್ರ ಬಂದು ಕೆಲಸನ ಶುರು ಮಾಡ್ಕೊಂಡ್ರು ಅಪ್ಪನೂ ಅಮ್ಮನೂ. ಎಡಮಟ್ಟೆ ತುಂಬಾ ಬಿದ್ದಿದ್ದು, ಉಕ್ಕೆ ಹೊಡಿಸ್ಬೇಕಿತ್ತು ತೋಟನ. ಹಾಗಾಗಿ ಎಡಮಟ್ಟೆ ಎಲ್ಲ ಕಟ್ ಮಾಡಿ ಒಂದು ಕಡೆ ಒಟ್ಬಿಡೋಣ ಅಂತ ಹೇಳಿ ಒಡ್ತಾಯಿದ್ರು. ಅದನ್ನು ಸಹ ದುಡ್ಡಿಗೆ ತಗೋತಾರೆ. ಹಳ್ಳೀಲಿ ಇನ್ನೊಂದು ಏನು ಚೆಂದ ಗೊತ್ತಾ, ಎಳ್ನೀರು ಕುಡಿಯೋದು ಫ್ರೆಶ್ ಆಗಿ ಅಲ್ಲೇ ಒಂದು ಸತಿ ಕೆಡವಿ ನೀಟಾಗಿ ಅಲ್ಲೇ ಕುಡಿಬಿಡ್ಬೋದು. ಎರಡು ದಿವಸ ಮೂರು ದಿವಸ ಇಟ್ಟಿದ್ದ ಎಳ್ನೀರೆಲ್ಲ ಸಿಗಲ್ವಲ್ಲ. ಆಮೇಲೆ ಎಷ್ಟು ಬೇಕೋ ಅಷ್ಟು ಆರಾಮಾಗಿ ಕುಡಿಬೋದು. ಪ್ರತಿದಿನವೂ ಒಂದೊಂದು ಎಳ್ನೀರಾದ್ರೂ ಕುಡಿಬೋದು. ಆ ಥರ ಒಂಥರ ಚಂದ ಅದು, ಹಳ್ಳಿ ಜೀವನನೇ ಅಷ್ಟು ಚಂದ. ಇನ್ನು ಮನೆ ಕಡೆ ಹೊರಡಬೇಕಿತ್ತು. ಅಷ್ಟರಲ್ಲಿ ತಮಿಳ್ನಾಡಿಂದ ಸಸಿ ತರಿಸಿತ್ತು ಅಮ್ಮ. ಅಂದರೆ ಸೇವಂತಿಗೆ ಹೂವಿನ ಗಿಡನ ತರಿಸಿತ್ತು ಹೇಳಿದ್ರಂತೆ. ಅದು ಬಂತು, ಅದನ್ನೆಲ್ಲ ಇಳಿಸ್ಕೊಳ್ಳೋಣ ಅಂತ ಹೇಳಿ ಇಳಿಸ್ತಾ ಇದ್ದು. ಹತ್ತು ಸಾವಿರ ಸಸಿಗೆ ಹೇಳಿತ್ತು ಈ ಸತಿ. ಹೋದ ಸತಿ ಹಾಕಿದ್ದು ಯಾಕೋ ಅಷ್ಟು ಚೆನ್ನಾಗಿ ಬಂದಿರಲಿಲ್ಲ, ಅದೆಲ್ಲ ಹೂಳು ಸಿಕ್ತಲ್ಲ, ಹಾಗಾಗಿ ಈ ಸತಿ ಹತ್ತು ಸಾವಿರ ಸಸಿಗೆ ಹೇಳಿತ್ತು. ನೋಡೋಣ, ಈ ಸತಿ ಈಟ್ ಜಾಸ್ತಿ ಇದೆಯಲ್ಲ, ಜಾಸ್ತಿ ಜನ ಬೆಳೆಯಲ್ಲ, ಈ ಸರಿನಾರು ಬೆಳೆದ್ರೆ ರೈಟ್ ಸಿಗುತ್ತಾ ಅನ್ನೋ ಒಂದು ಭರವಸೆ ಅಷ್ಟೇ. ರೈತರಿಗೆ ಅದೇ ಅಲ್ವಾ, ಬರೀ ಭರವಸೆಯಲ್ಲೇ ಬದುಕ್ತಾ ಇರಬೇಕು. ಅದಕ್ಕೆ ರೈಟ್ ಸಿಗುತ್ತೋ ಬಿಡುತ್ತೋ, ಬೆಳೆಯೋದವ್ರ ಕರ್ತವ್ಯ, ಬೆಳಿಬೇಕು. ಇನ್ನು ಇದು ಬಂದು ತಮಿಳ್ನಾಡಿಂದ ತರಿಸ್ತಾರೆ. ಅಂದರೆ ಒಂದು ಗಿಡಕ್ಕೆ ಒಂದು ರೂಪಾಯಿ ಬೀಳುತ್ತೆ ಬಾಡಿಗೆ ಎಲ್ಲ ಸೇರಿ. ಅಂದರೆ ಸೀಸನ್ ಇದ್ದ ಹಾಗೆ ಒಂದೊಂದು ಸತಿ ಎರಡು ರೂಪಾಯಿ ಬೀಳುತ್ತೆ, ಒಂದೊಂದು ಸತಿ ತೊಂಬತ್ತು ಪೈಸಾ ಬೀಳುತ್ತೆ. ಈ ಸತಿ ಬಂದು ಒಂದು ರೂಪಾಯಿ ಬಂದಿದೆ ಒಂದು ಗಿಡಕ್ಕೆ. ಅಲ್ಲಿಗೆ ಹತ್ತು ಸಾವಿರ ಗಿಡಕ್ಕೆ ಹತ್ತು ಸಾವಿರನೇ ದುಡ್ಡಾಗಿ. ಏನಕ್ಕೆ ಆ ಥರ ಫೋಲ್ಡ್ ಮಾಡಿ ಇಟ್ಕೊಬಂದಿರ್ತಾರೆ ಅಂದರೆ, ತಮಿಳ್ನಾಡಿಂದ ತಗೊಬರ್ತಾರೆ. ಹತ್ತತ್ರ ಒಂದು ಲಕ್ಷ ಆರ್ಡರ್ ಇರುತ್ತೆ ಅವ್ರಿಗೆ. ಅಷ್ಟು ಸಸಿನ ಒಂದೇ ಸರಿ ತರ್ತಾರೆ. ಅದಕ್ಕೆ ಆ ಥರ ಫೋಲ್ಡ್ ಮಾಡಿ ತೊಗೊಬಂದಿರ್ತಾರೆ. ಅದಕ್ಕೆ ಆ ಫೋಲ್ಡ್ ಮಾಡಿರೋದೆಲ್ಲನೂ ನೀಟಾಗಿ ಸ್ಟ್ರೈಟ್ ಮಾಡಿ ಚೆನ್ನಾಗಿ ನೀರು ಹಾಕಬೇಕು. ಮಿನಿಮಮ್ ಒಂದು ನೈಟ್ ಅಥವಾ ಎರಡು ನೈಟ್ ಇಟ್ಕೋಬೇಕಷ್ಟೇ. ಅಲ್ಲಿಂದ ಆ ವೆದರ್ಗೂ ಇಲ್ಲಿಗೂ ಸೆಟ್ ಆಗಬೇಕು ಅಂದರೆ ಎರಡು ನೈಟ್ ಅಥವಾ ಒಂದು ನೈಟ್ ಇಟ್ಕೊಂಡು ಅದನ್ನು ನಾಟಿ ಮಾಡಬೇಕು. ಆಗ ಗಿಡ ಚೆನ್ನಾಗಿ ಹತ್ಕೊಳ್ಳುತ್ತೆ ಭೂಮಿಗೆ. ಈ ಥರ ನೀಟಾಗಿ ಚೆನ್ನಾಗಿ ನೀರು ಹಾಕಬೇಕು. ಬತ್ತಿರುತ್ತೆ, ಅಲ್ಲಿಂದ ಬರೋಕ್ಕೆ ಟೂ ಡೇಸ್ ಆಗಿರುತ್ತಲ್ವ, ಬತ್ತಿರುತ್ತೆ. ಹಾಗಾಗಿ ನೀರು ಹಾಕಿ ಅದನ್ನು ನೆರಳಲ್ಲಿ ಇಟ್ಟಿರ್ಬೇಕು ಆ ಗಿಡನ. ಇನ್ನು ರೋಡಲ್ಲಿ ಐಸ್ ಕ್ಯಾಂಡಿ ದಾರಿಲಿ ಹೋಗ್ತಾ ಇದ್ದವ್ರನ್ನ ನಮ್ಮ ಅಪ್ಪ ಕೂಗಿ ಕರ್ಕೊಬಂತು. ಎಲ್ಲರೂ ಒಂದೊಂದು ಐಸ್ ಕ್ಯಾಂಡಿ ಫಸ್ಟ್ ಬರ್ತಾ ಇದ್ವಲ್ಲ ಆ ಥರ ಬರ್ತಾ ಇಲ್ಲ, ಈಗೆಲ್ಲ ಚಾಕೋಬಾರು ಕೋನು ಇದೇ ಥರ ಬರ್ತಾ ಇದ್ದಾವೆ. ನನಗಿದು ಅಷ್ಟೊಂದೇನು ಇಷ್ಟ ಇಲ್ಲ, ಆದರೆ ಎಲ್ಲ ತಗೋ ತಗೋ ಅಂದಿದ್ದಕ್ಕೆ ಒಂದು ತೊಗೊಂಡಿದ್ದನ್ನು ತಿಂದೆ. ನನಗೆ ಫಸ್ಟ್ ಆ ಥರ ಕ್ಯಾಂಡಿ ಥರ ಬರ್ತಾಯಿದ್ವಲ್ಲ ಅವೇ ನನಗಿಷ್ಟ. ಇನ್ನು ತಿಂದಾದಮೇಲೆ ತಡಿ ಕರೆಂಟ್ ಕೊಟ್ಟ ಮೋಟ್ರದ್ದು ಬಾವಿ ಲೈನಿಂದು ಅಂತ ಹೇಳಿ ನೀರು ಎಲ್ಲೆಲ್ಲಿ ಹೋಗ್ತಾಯಿದೆ ಅಂತ ಹೇಳಿ ಒಂದು ರೌಂಡ್ ಹೋಗ್ಬಿಟ್ಟು ಬರೋಣ ಹೊಲ್ದ ಹತ್ರ ಅಂತ ಅಮ್ಮ ನಾನು ಹೋಗ್ತಾ ಇದ್ದೋ.
ಇದು ಬಂದು ಅಡಿಕೆ ಗಿಡದ ಹೊಲ. ಫುಲ್ ಒಂದು ಎಕರೆಯಲ್ಲಿ ಅಡಿಕೆ ಗಿಡನೇ ನೆಟ್ಟಿದ್ದಾರಮ್ಮ. ಇದು ನೆಟ್ಟಲ್ಲೇ ನಾಲ್ಕು ವರ್ಷ ಆಗಿದೆ. ಎಲ್ಲ ಒಂಬಾಳೆ ಬಂದಿದೆ, ಅಲ್ಲೇ ಎಲ್ಲವುದು ಬಂದಿದೆ, ಆಲ್ಮೋಸ್ಟ್ ಎಲ್ಲ ಗಿಡದಲ್ಲೂ ಒಂಬಾಳೆ ಹೊಂಟಿದೆ. ಎಷ್ಟು ಗಮ್ ಅನ್ನತ್ತೆ ಗೊತ್ತಾ ಅಲ್ಲಿ ಓಡಾಡ್ತಿದ್ರೆ. ಇನ್ನು ಇದು ಬಂದು ನಮ್ಮ ಅಪ್ಪ ಅಮ್ಮನ ಕನಸು ಅಂತಲೇ ಹೇಳ್ಬೋದು. ತುಂಬ ಒಂಥರ ಮಗು ಥರ ನೋಡ್ಕೊಂಡು ಕಾಪಾಡ್ಕೊಂಡವ್ರೆ ಇದನ್ನು. ಎಷ್ಟೇ ಬೇಸಿಗೆ ಇದ್ರೂ ಬೇಕಾದರೆ ಬೆಳೆನ ಸ್ವಲ್ಪ ಕಡಿಮೆ ಮಾಡಿ ಇದಕ್ಕೆ ನೀರು ಯಾವಾಗಲೂ ಇರಬೇಕು ಅಡಿಕೆ ಗಿಡಕ್ಕೆ. ನೀರಿಲ್ಲ ಅಂತ ಹೇಳಿದ್ರೆ ಅಡಿಕೆ ಗಿಡ ಹೋಯ್ತು ಅಂತಲೇ. ಅದು ತೆಂಗಿನ ಮರದಂಗೆ ಅಲ್ಲ ಅಡಿಕೆ ಗಿಡ. ಅದು ಬೇಕಾದರೆ ಮಳೆ ಇಲ್ಲ ನೀರಿಲ್ಲ ಅಂದ್ರೂ ಒಂದು ಸ್ವಲ್ಪ ದಿವಸನಾರು ತಡೆಯುತ್ತೆ ತೆಂಗಿನ ಗಿಡಗಳು. ಆದರೆ ಇದು ತಡೆಯೋದಿಲ್ಲ, ಕೊಡೆ ಹಾರುತ್ತೆ ಅಂತ ಹೇಳ್ತಾರೆ. ಒಂದು ಸತಿ ಸುಳಿ ಹೋಯ್ತು ಅಂದರೆ ಮುಗೀತು. ಇನ್ನು ನೋಡಿ ನಮ್ಮಪ್ಪ ಡ್ರಿಪ್ ಮಾಡಬೇಕಿತ್ತು, ಆದರೆ ಇವಾಗ ಆಗಲ್ಲ ಅಂತೇಳಿ ಈ ಥರ ಫುಲ್ಲು ಫಸ್ಟು ಒಂದು ಲೈನ್ನ ಹೊಡ್ಕೊಂಡು ಅದಕ್ಕೆ ಈ ಥರ ಗುದ್ಲೀಲಿ ಕೆಲಸ ಮಾಡಿರೋದು. ಅಂದರೆ ಬದ ಕಟ್ದಂಗೆ ಕಟ್ಟಿ ಕಟ್ಟಿ ಚೆನ್ನಾಗಿ ನೀರನ್ನ ಕುಡಿಸಿರೋದು. ಒಂದೊಂದು ಹದ ಕಡಿಮೆ ಆದ್ರೂ ಒಂದೆರಡು ದಿವಸ ಮೂರು ದಿವಸ ತಡೀಲಿ, ತೇವಾಂಶ ಇರಲಿ ಅಂತೇಳಿ ಅಷ್ಟು ನಮ್ಮಪ್ಪ ಒಂದೇ ಕೆಲಸ ಮಾಡಿರೋದು. ಅಷ್ಟನ್ನು ಒಂದು ಎಕರೆಲಿ ಏನು ಅಡಿಕೆ ಗಿಡ ಹಾಕಿದೆ ಅಷ್ಟು ಒಂದೊಂದು ಗಿಡಕ್ಕೂ ಆ ಥರ ಮಾಡಿದೆ. ಇನ್ನು ಟೊಮೊಟೊ ಗಿಡನೂ ಅಷ್ಟೇ ಒಂದು ಇಪ್ಪತ್ತು ಚೀಲ ಟೊಮೊಟೊ ಹಣ್ಣು ಸಿಗುತ್ತೆ. ಮನೆಯವರೇ ಸೇರಿ ಎಲ್ಲ ಕೂದ್ಬಿಟ್ಟು ಮೂಟೆ ಮಾಡೋಣ ಅಂತ ಹೇಳಿ ಅದನ್ನು ಮಾಡಿದ್ವಿ. ಮಧ್ಯಾಹ್ನ ಊಟ ಮುಗಿಸ್ಕೊಬಂದು ಎಲ್ಲ ಟೊಮೊಟೊನು ಕೂದು ಒಂದು ಇಪ್ಪತ್ತೆರಡು ಚೀಲ ಸಿಕ್ಕಿತ್ತು. ಅವನು ಫಸ್ಟ್ ಕೂದು ಈ ಥರ ಟಾರ್ಪಲ್ ಮೇಲೆ ಫಸ್ಟ್ ಎಲ್ಲದನ್ನು ಸುರಿದು ಇಟ್ಕೋಬೇಕು. ಆಮೇಲೆ ತೂಕ ಮಾಡಿ ಈ ಬಕೆಟಲ್ಲಿ ಒಂದು ಫುಲ್ ಭರ್ತಿಯಾಗಿ ತುಂಬಿದರೆ ಒಂದು ಮೂಟೆ ಅಂತ ಹೇಳಿ. ಆದರೆ ನಮ್ಮಮ್ಮ ಏನು ಖರ್ಚು ಮಾಡಿದೆಯಲ್ಲ ಅದ್ರ ಆದ ಅದು ಅದು ಆಗಲಿಲ್ಲ. ಖರ್ಚು ಮಾಡಿರೋ ದುಡ್ಡು ಸಹ ನಮಗೆ ಸಿಗಲಿಲ್ಲ, ಇನ್ನೂ ಲಾಸ್ ಆಯಿತು. ಬರೀ ನೂರಿಪ್ಪತ್ತು, ನೂರ ಮೂವತ್ತು, ನೂರೈವತ್ತು ಚೀಲ. ಇದು ಫಸ್ಟ್ನೇ ಕುಯ್ಲು. ಆದ್ರೂ ನೋಡಿ ಬರೀ ಎಂಬತ್ತು ರೂಪಾಯಿ ಚೀಲ ಬೀಳುತ್ತೆ. ಯಾಕೆಂದರೆ ಅವ್ರಿಗೆ ಕಮಿಷನ್ನು ಬಾಡಿಗೆ ಎಲ್ಲ ಕಳೆದು ನಮಗೆ ಎಂಬತ್ತು ರೂಪಾಯಿ ಸಿಗುತ್ತೆ ಚೀಲಕ್ಕೆ. ಮನೆಯವ್ರು ಕೆಲಸ ಮಾಡಿದ್ದಕ್ಕೆ ಪರವಾಗಿಲ್ಲ, ಕೂಲಿ ಕೊಡೋದಾದರೆ ನಾವಿನ್ನೂ ಕೈಯಿಂದ ಎಕ್ಸ್ಟ್ರಾ ಕೊಟ್ಬಿಟ್ಟು ಬರಬೇಕಾಗತ್ತೆ. ಇನ್ನು ಈ ಥರ ಡ್ಯಾಮೇಜ್ ಹಣ್ಣೆಲ್ಲನೂ ಹಾಕಲ್ಲ, ರೈಟ್ ಇಲ್ಲ ಅಂದರೆ ಅದು ರೈಟ್ ಇಲ್ಲ ಇರಲಿ ಬಿಡಲಿ, ಡ್ಯಾಮೇಜ್ ಎಲ್ಲದನ್ನು ತೆಗ್ದು ಎಸೆದು ಚೆನ್ನಾಗಿರೋವನ್ನ ಒಂದು ಮೂಟೆ, ದಪ್ಪ ದಪ್ಪಗಿರೋದು ಒಂದು ಮೂಟೆ, ಸಣ್ಣಕ್ಕಿರೋದನ್ನು ಸಪ್ರೇಟು ಆ ಥರ ಮಾಡಬೇಕು. ಈಗಂತೂ ಡ್ಯಾಮೇಜ್ ಸಖತ್ ಬಂದಿತ್ತು. ಬಿಸಿಲು ಏಟಿಗಂತೂ ಆಲ್ಮೋಸ್ಟ್ ಎಲ್ಲ ಕೆಳಗಡೆ ಬಿದ್ದ ಹಣ್ಣೆಲ್ಲ ಕರಗಿದ್ದು. ಬಿಸಿಲಿಗೆ ಯಾವುದು ಸಿಗುತ್ತೆ ಹಣ್ಣು ಅದೆಲ್ಲ ಕರಗೋಗಿತ್ತು. ಇನ್ನು ಈ ಥರ ನೀಟಾಗಿ ನನ್ನ ತಮ್ಮ ಎಲ್ಲದನ್ನು ಚೀಲ ಮಾಡ್ದ. ಒಂದು ಇಪ್ಪತ್ತೆರಡು ಮೂಟೆ ಆಗಿತ್ತು. ಅದೇ ನೂರ ಇಪ್ಪತ್ತು ರೂಪಾಯಿ ಹಂಗೆ ಅವತ್ತಿನ ರೇಟಲ್ಲಿ ಹೋಯಿತು. ಇದು ಬಂದು ಇದು ಬಂದು ನೆಕ್ಸ್ಟ್ ಡೇ ವಿಡಿಯೋ ಇದು. ಅದನ್ನು ಇದರಲ್ಲೇ ವ್ಲಾಗಲ್ಲೇ ಕಂಟಿನ್ಯೂ ಮಾಡಿದ್ದೀನಿ. ತಂದಿದ್ದ ಸಸಿನ ಬೆಳಗ್ಗೆ ಎದ್ದು ನಾಟಿ ಮಾಡಿಬಿಡೋಣ ಅಂತ ಹೇಳಿ ಮಾಡ್ತಾಯಿದ್ರು. ಈ ಥರ ನೀರು ಬಿಟ್ಕೊಂಡೇ ನಾಟಿ ಮಾಡಬೇಕು. ಸಸಿನೇನು ಬಂದು ಬರುತ್ತೀನಿ ಎರಡು ದಿವಸದಲ್ಲಿ ಅನ್ನೋ ಅಷ್ಟರಲ್ಲಿ ನಮ್ಮಪ್ಪ ಎಲ್ಲದನ್ನು ರೆಡಿ ಮಾಡಿ ಇಟ್ಕೊಂಡಿರುತ್ತೆ. ನಮ್ಮಮ್ಮ ಆದಷ್ಟು ನಿನ್ನೆ ಹಿಂದಿನ ದಿವಸನೇ ಒಂಬತ್ತು ಗಂಟೆ ರಾತ್ರಿಯಲ್ಲಿ ಕರೆಂಟ್ ಕೊಟ್ಟಿದ್ದ ಅಂತೇಳಿ ನೀರು ಹಾಯ್ಸೋಕೆ ಬಂದಿದ್ರಲ್ಲ, ಆಗಲೇ ಮುಕ್ಕಾಲು ಭಾಗ ಒಂದು ಎಕರೆಗೆ ಅಂದರೆ ಮುಕ್ಕಾಲು ಭಾಗ ನೆಟ್ಟು ಎಲ್ಲನೂ ರೆಡಿ ಮಾಡಿಬಿಟ್ಟಿತ್ತು. ಇನ್ನು ಬೆಳಗ್ಗೆ ಎದ್ದು ಬಂದು ನೋಡಿದ್ರೆ ನೆಡೋಣ ಅಂತ ಬಂದರೆ ಇನ್ನು ಬರೀ ಹತ್ತು ಲೈನ್ ಇತ್ತು. ಅದಕ್ಕೆ ಅತ್ತೆ ಬಂದಿದ್ರಲ್ಲ, ಅತ್ತೆ ಮತ್ತು ನಾನು ನೆಡ್ತೀನಿ ಹೋಗು ಮನೆಗೆ ಅಂತ ಹೇಳಿದ್ರು.
ಇನ್ನು ಮನೆಗೆ ಬಂದು ವಾರ ಇವತ್ತು ಶುಕ್ರವಾರ ಆಗಿರೋದ್ರಿಂದ ಪೂಜೆನೂ ಮಾಡಬೇಕಿತ್ತು. ಪೂಜೆ ಮುಗಿಸಿ ಎಲ್ಲ ಕೂತಿದ್ದೆ. ಏನಕ್ಕೋ ಒಂದು ಮನೆದೊಂದು ವೀಡಿಯೋ ಮಾಡಬೇಕು ಅಂತ ಅನ್ನಿಸ್ತಿತ್ತು. ಹಾಗಾಗಿ ನೋಡಿ, ನಮ್ಮ ಅಪ್ಪ ಅಮ್ಮ ಮದುವೆ ಸ್ಟಾರ್ಟಿಂಗ್ ತೆಗೆದಿರೋ ಫೋಟೋ ಅದು, ಎಷ್ಟು ಸಣ್ಣ ಇದ್ದಾರೆ ಅಂತ. ಇನ್ನು ಇದು ಬಂದು ನನ್ನ ತಮ್ಮನ ರೂಮು. ಏನಂದರೆ ನಮ್ಮದು ಇದ್ರ ಈಗ ಏನು ತೋರಿಸ್ತಿದ್ದೀನಿ, ಈ ಮನೇಲಿ ಎರಡು ಸಂಸಾರ ವಾಸ ಇತ್ತು. ಮಧ್ಯೆ ಗೋಡೆ ಇಕ್ಕಿ, ಇವು ಏನು ರೆಡ್ ಕಲರ್ ಕಾಣಿಸ್ತಿದೆಯಾ ಸೋಫಾ ಕೆಳಗಡೆ, ಆ ಮೇಲಕ್ಕೆ ಗೋಡೆ ಎತ್ತಿ ಆ ಕಡೆ ನಮ್ಮ ಅತ್ತೆ ವಾಸ ಇದ್ದರು, ಈ ಕಡೆ ನಾವಿದ್ವಿ. ಅತ್ತೆ ಮನೆ ಕಟ್ಕೊಂಡು ಹೋದ್ಮೇಲೆ ಗೋಡೆ ಒಡೆದಾಕಿ ಸ್ವಲ್ಪ ದೊಡ್ಡದು ಮಾಡ್ಕೊಂಡ್ವಿ. ನಮ್ಮನೆಗೆ ಸಪ್ರೇಟ್ ದೇವ್ರ ಮನೆ ಅಂತ ಏನೂ ಇಲ್ಲ. ಇದೇ ಥರ ಫೋಟೋಗಳ ಇಟ್ಟು ಒಂದು ಸ್ಟ್ಯಾಂಡ್ ಮೇಲೆ ಕಳಸ ಅಮ್ಮ ಇದು ಮಾಡಲ್ಲ, ಇಟ್ಟು ಪೂಜೆ ಮಾಡಲ್ಲ, ಬರೀ ದೇವ್ರ ಫೋಟೋಗಳಿಗೆ ಮಾತ್ರ ಪೂಜೆ ಮಾಡುತ್ತೆ. ಇನ್ನು ಈ ನಮ್ಮ ಮನೇಲಿ ಬಂದು ಮೂರು ರೂಮ್ ಇದೆ. ನನ್ನ ತಮ್ಮನಿಗೊಂದು, ಅಕ್ಕನಿಗೊಂದು ಮತ್ತು ನಮ್ಮದೊಂದು ಅಂತ ಹೇಳಿ. ಈ ರೂಮ್ ಅಕ್ಕಂದು. ಇದೇನು ಅಂತಂದರೆ ಕರೆಂಟ್ ಇರಲಿಲ್ಲ, ಮತ್ತು ಕರೆಂಟ್ ಇರಲಿಲ್ಲ ಒಂದು ಬಲ್ಪು ಬರ್ನ್ ಆಗಿತ್ತು ಅಂತ ಹೇಳಿ ಕತ್ಲೆಯಲ್ಲಿ ಕಾಣಿಸ್ತಿರ್ಲಿಲ್ಲ ಅಷ್ಟು. ಇನ್ನು ಈ ರೂಮ್ ಬಂದು ನಂದು. ಆ ರೂಮ್ಗಳಿಗೆ ಹೋಲಿಸ್ಕೊಂಡ್ರೆ ಆ ಎರಡು ರೂಮ್ಗಳಿಗೆ ಈ ರೂಮ್ ಒಂದು ಸ್ವಲ್ಪ ದೊಡ್ಡದಾಗಿರೋದ್ರಿಂದ ಡ್ರೆಸ್ಸಿಂಗ್ ಟೇಬಲ್ನು ಸಹ ಇಲ್ಲೇ ಇಟ್ಟೈತೆ. ಮತ್ತು ಬೆಡ್ಶೀಟ್ಗಳು ಎಕ್ಸ್ಟ್ರಾ ದಟ್ಟ ಬೆಡ್ಶೀಟು ಎಲ್ಲದನ್ನು ಅಲ್ಲಿಗೆ ಜೋಡಿಸಿಟ್ಟಿರುತ್ತೆ. ಇನ್ನು ಈ ಬೀರು ಬಂದು ಈಗ ರೀಸೆಂಟಾಗಿ ಒಂದು ಸಿಕ್ಸ್ ಮಂತ್ಸ್ ಆಗಿದೆ ತೊಗೊಂಡು. ಅದು ಲಾಕ್ ಆಯ್ತಿರಲಿಲ್ಲ ಹಳೆ ಬೀರು ಅಂತ ಹೇಳಿ ಅದನ್ನು ಹಾಲಲ್ಲೇ ಇಟ್ಟೈತೆ. ಮತ್ತು ಹಳೆ ಬೀರನ್ನು ಅಷ್ಟೇ ಹಾಲಲ್ಲೇ ಇಟ್ಟೈತೆ. ಇನ್ನು ಒಂದು ಜೊತೆ ಹಾಲ್ಗೆ ಸೋಫಾ ಸೆಟ್ ಹಾಕಿಟ್ಟೈತೆ, ಒಂದು ಸಿಂಗಲ್ ಕಾಟ್ ದಿವಾನ್ ಕಾಟ್ ಹಾಕೈತೆ ಅಷ್ಟೇ. ಇನ್ನೇನು ಜಾಸ್ತಿ ಇಟ್ಕೊಂಡಿಲ್ಲ. ಅಮ್ಮ ಕ್ಲೀನ್ ಮಾಡೋಕ್ಕೆ ಇದನ್ನೇ ಕಷ್ಟ. ಅಮ್ಮ ಹೊಲ್ದತ್ರ ಜಾಸ್ತಿನೇ ಕೆಲಸ ಇರೋದ್ರಿಂದ ಮನೆ ಕ್ಲೀನಿಂಗ್ ಸ್ವಲ್ಪ ಕಷ್ಟ ಆಗುತ್ತೆ. ಆದ್ರೂ ವೀಕ್ಲಿ ಒನ್ಸ್ ಮಾಡ್ತಾ ಇರುತ್ತೆ. ಇನ್ನು ಬಂದು ಅದೇ ಹೇಳಿದ್ನಲ್ಲ, ನಮ್ಮ ಮನೆಗೆ ಯಾವುದೇ ರೀತಿ ಸಪ್ರೇಟ್ ದೇವ್ರ ಮನೆ ಇಲ್ಲ. ಹಾಗಾಗಿ ಫೋಟೋಗಳಿಟ್ಟು ಒಂದು ಸ್ಟ್ಯಾಂಡ್ ಮೇಲೆ ಅಲ್ಲೇ ದೀಪ ಎಲ್ಲ ಕಚ್ಚಿ ಅಲ್ಲೇ ಪೂಜೆ ಮಾಡೋದು ಮಾಡುತ್ತೆ ಅಮ್ಮ. ಇನ್ನು ಈ ಟಿ ವಿ ಬಂದು ಇದೇ ನಮಗೆ ಫಸ್ಟು ನಾನು ಫಿಫ್ತಲ್ಲಿದ್ದಾಗ ತೊಗೊಬಂದಿದ್ದು. ಆಗ ನಮ್ಮೂರಿಗೆ ಅದೇ ದೊಡ್ಡದು ಅನ್ನೋ ಥರ ಫೀಲ್ ಆಯ್ತಿತ್ತು. ಇನ್ನು ಇನ್ನು ಇದು ಬಂದು ನಮ್ಮ ಪುಟ್ಟ ಅಡುಗೆ ಮನೆ. ಪುಟ್ಟದು ಅಂತಂದರೆ ಮಿನಿಮಮ್ ನಾಲ್ಕು ಜನ ಕೂತು ಊಟ ಮಾಡೋ ಅಷ್ಟು ಜಾಗ ಇದೆ. ಫುಲ್ಲು ನಾಲ್ಕು ಸುತ್ತ ನೋಡಿದ್ರೂ ಶೆಲ್ಫ್ ಕಲ್ಗಳು ಕಾಣುತ್ತೆ. ಏಕೆಂದರೆ ನಮ್ಮಮ್ಮ ಅಷ್ಟು ಪಾತ್ರೆಗಳನ್ನ ಇಟ್ಟಿತ್ತು ಫಸ್ಟು. ಒಂದು ಎರಡರಿಂದ ಮೂರು ಸಂಸಾರ ಸಂಸಾರಕ್ಕೆ ಬೇಕಾಗೋಷ್ಟು ಪಾತ್ರೆಗಳನ್ನ ಇಟ್ಟಿತ್ತು. ಯಾವಾಗ ನಮ್ಗಳ ಮದುವೆ ಎಲ್ಲ ಆಯಿತು, ಈಗ ನನ್ನ ತಮ್ಮ, ನಮ್ಮಪ್ಪ, ನಮ್ಮಮ್ಮ ಮೂರು ಜನನೇ ಇರೋದು. ಅವ್ರು ಮೂರು ಜನಕ್ಕೆ ಅಥವಾ ನಾವೇನಾದರೂ ಹೋದರೆ ಒಂದು ಏಳೆಂಟು ಜನಕ್ಕೆ ಏನು ಮ್ಯಾನೇಜ್ ಆಗುತ್ತೆ ಅಷ್ಟು ಮಾತ್ರ ಇಟ್ಬಿಟ್ಟು ಪಾತ್ರೆಗಳನ್ನ ಇನ್ನೆಲ್ಲ ಕಟ್ಟಿ ಚೀಲಕ್ಕೆ ಮೇಕೆ ಅಟ್ಟದ ಮೇಲಕ್ಕೆ ಇಟ್ಬಿಟ್ಟು, ಯಾಕೆ ಅಂದರೆ ಹಂಚಿನ ಮನೆ ಆಗಿರೋದ್ರಿಂದ ತುಂಬಾ ಧೂಳು ಬೀಳುತ್ತೆ, ಕ್ಲೀನ್ ಮಾಡೋಕ್ಕೂ ಅಮ್ಮಂಗೆ ತುಂಬಾ ಕಷ್ಟ. ಹಾಗಾಗಿ ಇನ್ನು ಇನ್ನು ಇದು ಬಂದು ಬಚ್ಚಲು ಮನೆ ಏರಿಯಾ. ಇಲ್ಲಿ ಮಾಮೂಲಿ ಹಳ್ಳಿಗಳಲ್ಲಿ ಹೇಗೆ ಬಚ್ಚಲು ಮನೆ ಮಾಡಿಸಿರ್ತಾರೆ ಅದೇ ಥರ, ಆದರೆ ಇದು ಹಂಚಿನ ಮ ಹಂಚಿಂದಲ್ಲ ಸೀಟಲ್ಲಿ ಮಾಡಿಸಿರೋದು. ಇನ್ನು ಇಲ್ಲಿ ಮೇಲೆ ಸಜ್ಜೆ ಒಂದಿರುತ್ತೆ, ಅಲ್ಲೆರಡು ಯಾವಾಗಲೂ ಮಡಿಕೆಗಳಿಟ್ಟಿರುತ್ತೆ ನಮ್ಮಪ್ಪ. ಏಕೆಂದರೆ ಪೈರು ಏನಾದ್ರು ಚೆನ್ನಾಗಿ ಬಂದರೆ ಗೊಂಬೆ ಮಾಡಿಬಿಟ್ಟು ನೇತಾಕಕ್ಕೆ ದೃಷ್ಟಿ ಆಗಬಾರ್ದು ಅಂತ ಹೇಳಿ. ಇನ್ನು ಇಲ್ಲಿ ಕಡಾಯಿದ ಪಕ್ಕ ಒಂದು ಒಲೆ ಮಾಡಿಸ್ಕೊಂಡಿರುತ್ತೆ ಅಮ್ಮ ಯಾವಾಗ್ಲೂ, ಏಕೆ ಅಂದರೆ ಗ್ಯಾಸ್ ಏನಾದರೂ ಖಾಲಿ ಆದರೆ ಎಮರ್ಜೆನ್ಸಿಗೆ ಅಡುಗೆ ಮಾಡೋದಕ್ಕೆ ಅಂತ ಹೇಳಿ. ಇನ್ನು ಇದು ಬಂದು ಇಲ್ಲಿ ಜಾಸ್ತಿ ರಾಗಿಗಳನ್ನ ಬೆಳೆದ್ರೆ ಇಲ್ಲಿಗೇನೆ ರೇಷನ್ನ ಒಟ್ಕೊಳ್ಳೋದು, ಅಥವಾ ಏನಾದರೂ ಪಂಜರ ಅಥವಾ ಟಾರ್ಪಲ್ಗಳೇನಾದರೂ ಇದ್ದರೆ ಇಲ್ಲೇ ಇಡುತ್ತೆ. ಕೋಳಿನೂ ಅಷ್ಟೇ, ಮರಿ ಕೋಳಿಗಳನ್ನಾದರೆ ಕೌಚು ಹಾಕುತ್ತೆ ಇದೇ ಮನೇಲಿ. ಇನ್ನು ಈ ಇದು ಎಕ್ಸಿಸ್ಟು ಅಂತಲೇ ಹೇಳ್ಬೋದು. ಆ ಕಡೆ ಎಂಟ್ರಿ ಆದರೆ ಈ ಡೋರಿಂದ ಎಕ್ಸಿಸ್ಟ್ ಆಗ್ಬೋದು. ಇನ್ನು ಹಿಂಗೆ ಹೋಗಿ ಸ್ಟ್ರೈಟ್ ಹೋದರೆ ಈ ಪುಟ್ಟ ಜಾಗದಲ್ಲಿ ಇನ್ನೊಂದು ಸ್ವಲ್ಪ ಜಾಗ ಇತ್ತು, ಇಲ್ಲಿ ಮಿನಿ ತೋಟನೇ ಮಾಡಿದೆ ನಮ್ಮಮ್ಮ. ಅಂದರೆ ಒಂದು ಮಲ್ಲಿಗೆ ಗಿಡ ಹಾಕಿದೆ, ಇನ್ನು ಒಂದು ಏಳೆಂಟು ಕಾಫಿ ಗಿಡಗಳನ್ನೂ ಹಾಕಿದೆ. ಅವು ಎಲ್ಲ ಹೂವು ಆಗಿದ್ದಾವೆ, ಸ್ವಲ್ಪ ನೀರು ಕಡಿಮೆ ಆಗಿದೆ ಅನಿಸುತ್ತೆ. ಒಂದು ನುಗ್ಗೆ ಮರ ಇದೆ. ಇನ್ನು ಮನೆ ಮುಂದೆ ಅಷ್ಟೇ ಒಂದು ನುಗ್ಗೆ ಮರ ಇದೆ. ಇನ್ನು ಮುಂದೆ ಸ್ವಲ್ಪ ಜಾಗ ಇತ್ತಲ್ಲ, ಅಲ್ಲಿ ಕೋಳಿನ ಶೆಡ್ಡು, ಕೋಳಿ ಕೂಡೋದಕ್ಕೆ ಅಂತೇಳಿ ಶೆಡ್ ಮಾಡ್ತು. ಏಕೆಂದರೆ ಪೈರೆಲ್ಲನೂ ಹಾಳು ಮಾಡ್ತವೆ, ಆ ಗಿಡ ನೆಟ್ಟರೆ ಹೋಗಿ ಕೆರಿತವೆ, ಆ ಥರ ಎಲ್ಲ ಮಾಡ್ತವೆ. ಹಾಗಾಗಿ ಅಲ್ಲಿ ಶೆಡ್ ಮಾಡಿ ಬಿಟ್ಟು ನೋಡ್ಕೊಳ್ಳೋರು ಇದ್ದರೆ ಮಾತ್ರ ಕೋಳಿನ ಈಚೆ ಬಿಟ್ಟು ಒಂದು ಸ್ವಲ್ಪ ಹೊತ್ತು ಮೇಯಿಸಿ ಮತ್ತೆ ಒಳಗಡೆ ಶೆಡ್ ಒಳಗಡೆನೆ ಕೂಡ್ಬಿಡ್ತಾರೆ. ಹಾಗೆ ಫೈನಲಾಗಿ ಈ ಥರ ಕಾಣಿಸುತ್ತೆ. ಆ ಕಡೆ ಸೈಡ್ ಬಂದರೆ ದನಗಳೆಲ್ಲ ಕಟ್ಟೋದಕ್ಕೆ ಜಾಗ ಶೆಡ್ ಹೊಡ್ಸಿ, ಮಳೆ ಬಂದರೆ ಸೀಟ್ ಒಳಗಡೆ ಕಟ್ಟಾಕ್ತಾರೆ, ಇಲ್ಲಾಂದರೆ ಈಚೆ ಕಟ್ಟಾಕ್ತಾರೆ. ನಮ್ಮದು ತೋಟದ ಮನೆ ಅಂತಲೇ ಹೇಳ್ಬೋದು. ಅಕ್ಕಪಕ್ಕ ಯಾವುದೇ ರೀತಿ ಮನೆ ಇಲ್ಲ, ಸ್ವಲ್ಪ ದೂರದಲ್ಲಿದ್ದಾವೆ. ಏನೋ ಒಂಥರ ನೆಮ್ಮದಿ, ಏನು ಗೊತ್ತಾ, ಅಮ್ಮನ ಮನೆ ಅಂದ್ರೇ ನನಗೇನೋ ಒಂಥರ ನೆಮ್ಮದಿ. ಏ ಎಷ್ಟೇ ಕೊಟ್ಟರು ಬೇರೆ ಕಡೆ ಎಲ್ಲೇ ಇದ್ರೂ ಅಮ್ಮನ ಮನೆಗೆ ಬಂದಾಗ ಸಿಗೋ ನೆಮ್ಮದಿ ನನಗೆಲ್ಲೂ ಸಿಗಲ್ಲ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you for watching.